ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ನಡೆದಂತಹ ಐದನೇ ತರಗತಿಯ ಗಣಿತ ಪರೀಕ್ಷೆಯ ಪೇಪರನ್ನು ನಾವು ನೋಡ್ಕೊಳ್ತಾ ಹೋಗುವ. ಮೊದಲನೇದಾಗಿ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗೆ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಈ ರೀತಿ ಉಂಟು. ಒಂದು ನೋಟ್ ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ ಆದರೆ ಅಂತಹ ಹತ್ತು ನೋಟ್ ಪುಸ್ತಕಗಳ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಇಪ್ಪತ್ತೈದು ಗುಣಿಸು ಹತ್ತು ಮಾಡಿದರೆ ನಮಗೆ ಮೊದಲ ಆಪ್ಷನ್ಸ್ ಎರಡುನೂರ ಐವತ್ತು ಸಿಗುತ್ತೆ. ಹಾಂ, ಇಲ್ಲಿ ಒಂದು ಪುಸ್ತಕದ ಬೆಲೆ ಇಪ್ಪತ್ತೈದು, ಅಂತಹ ಹತ್ತು ಪುಸ್ತಕಗಳ ಬೆಲೆ ಇಪ್ಪತ್ತೈದು ಗುಣಿಸು ಹತ್ತು ಮಾಡಿದರೆ ಎರಡುನೂರ ಐವತ್ತಾಗುತ್ತೆ. ಆಮೇಲೆ ಎರಡನೇ ಪ್ರಶ್ನೆ ಈ ರೀತಿ ಉಂಟು. ಸಂಖ್ಯೆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಏಳು. ಇದನ್ನು ನಾಲ್ಕರಿಂದ ಗುಣಿಸಿದಾಗ ದೊರೆಯುವ ಗುಣಲಬ್ಧದ ಬಿಡಿ ಭಾಗದ ಬಿಡಿ ಸ್ಥಾನದಲ್ಲಿ ಬರುವ ಅಂಕಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಈ ಸಂಖ್ಯೆಯನ್ನು ನಾಲ್ಕರಿಂದ ಗುಣಿಸಬೇಕು, ಬಿಡಿ ಸ್ಥಾನದ ಸ ಅಂಕಿಯನ್ನು ಕೇಳಿದ್ದಾರೆ. ಬಿಡಿ ಸ್ಥಾನಕ್ಕೆ ಗುಣಿಸಿದಾಗ ಏಳು ಮತ್ತು ನಾಲ್ಕನ್ನು ಗುಣಿಸಿದಾಗ ಏಳು ನಾಲ್ಕಲೆ ಇಪ್ಪತ್ತ ಎಂಟು, ಬಿಡಿ ಸ್ಥಾನದಲ್ಲಿ ಬರುವ ಸಂಖ್ಯೆ ಎಂಟು ಆಗಿದೆ. ಆಮೇಲೆ ನೀಡಿರುವ ಹೂಗಳಿಂದ ತಲಾ ನಾಲ್ಕರಂತೆ ಮಾಡಬಹುದಾದ ಗುಂಪುಗಳ ಸಂಖ್ಯೆಯನ್ನು ಕೇಳಿದರೆ ಇಲ್ಲಿ ಒಂದಿಷ್ಟು ಹೂಗಳನ್ನು ಕೊಟ್ಟಿದ್ದಾರೆ. ಅದನ್ನು ತಲಾ ನಾಲ್ಕರಂತೆ ಮಾಡಬಹುದ, ಒಂದು ಗುಂಪಿಗೆ ನಾಲ್ಕು ಹೂಗಳು ಬರುವ ರೀತಿಯಲ್ಲಿ ಏನು ಮಾಡಬೇಕು, ಗುಂಪು ಮಾಡಬೇಕು. ಇಲ್ಲಿ ಬರುವಂಥ ಗುಂಪುಗಳ ಸಂಖ್ಯೆ ಮೂರು ಆಗಿದೆ. ಆಮೇಲೆ ನಾಲ್ಕು ಹಳ್ಳಿಗಳ ಜನಸಂಖ್ಯೆಯನ್ನು ಈ ಕೆಳಗಿನ ಫಲಕಗಳು ಸೂಚಿಸುತ್ತವೆ. ಎರಡು ಸಾವಿರದ ಮುನ್ನೂರಕ್ಕೆ ಎರಡು ಸಾವಿರದ ಮುನ್ನೂರಕ್ಕೆ ಅತಿ ಹತ್ತಿರವಾದ ಜನಸಂಖ್ಯೆಯನ್ನು ಹೊಂದಿರುವ ಹಳ್ಳಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಹಳ್ಳಿ ಪಿ, ಕ್ಯೂ, ಆರ್ ಮತ್ತು ಎಸ್ ಈ ರೀತಿ ನಾಲ್ಕು ಹಳ್ಳಿಗಳ ಜನಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂಥ ಹಳ್ಳಿಗಳಲ್ಲಿ ನಮಗೆ ಎರಡು ಸಾವಿರದ ಮುನ್ನೂರಕ್ಕೆ ಸಮೀಪವಾಗಿರುವಂಥ ಜನಸಂಖ್ಯೆಯನ್ನು ಕೇಳಿದ್ದಾರೆ. ಎರಡು ಸಾವಿರದ ಮುನ್ನೂರು ಇದಕ್ಕೆ ಸಮೀಪವಾದಂಥ ಸಂಖ್ಯೆ ಯಾವುದು ಅಂತ ಕೇಳಿದರೆ ಹಳ್ಳಿ ಕ್ಯೂ ಆಗಿದೆ. ಹಳ್ಳಿ ಕ್ಯೂ ಎನ್ನುವಂಥ ಆನ್ಸರ್ ಸರಿಯಾಗಿದೆ. ಅತಿ ಸಮೀಪ ಎರಡು ಸಾವಿರದ ಮೂರುನೂರ ಹದಿನೆಂಟು ಉಂಟು. ಇದು ಎರಡು ಸಾವಿರದ ಮೂರುನೂರಕ್ಕೆ ತುಂಬ ಸಮೀಪವಾಗಿರುವ ಸಂಖ್ಯೆ ಆಗಿರೋದ್ರಿಂದ ಇದು ಸರಿಯಾದಂಥ ಆನ್ಸರ್ ಆಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ ಈ ರೀತಿ ಉಂಟು. ನಲವತ್ತೆಂಟು ಮತ್ತು ನಲವತ್ತ್ಮೂರರ ನಡುವಿನ ವ್ಯತ್ಯಾಸವನ್ನು ಅಂದಾಜಿಸಲು ಸರಿಯಾದ ವಿಧಾನ ಯಾವುದು ಅಂತ ಕೇಳಿದ್ರಲ್ಲಿ ನಲವತ್ತೆಂಟು ಮತ್ತು ನಲವತ್ತ ಮೂರು ಇದಕ್ಕೆ ಸಮೀಪವಾಗಿರುವಂಥದ್ದು. ನಲವತ್ತೆಂಟು ಅಂದರೆ ಅದು ಐವತ್ತಾಗುತ್ತೆ, ನಲವತ್ತ್ಮೂರು ಅಂದರೆ ನಲವತ್ತಕ್ಕೆ ಬರುತ್ತೆ. ಹಾಗಾಗಿ ಸರಿಯಾದಂಥ ಆಪ್ಷನ್ ಡಿ ಆಗಿದೆ. ಆಮೇಲೆ ಈ ಕೆಳಗೆ ನೀಡಿರುವ ಚಿತ್ರದಲ್ಲಿ ಛಾಯೀಕೃತ ಭಾಗವು ಸೂಚಿಸುವ ದಶಮಾಂಶ ಭಿನ್ನರಾಶಿ ಯಾವುದು ಅಂತ ಕೇಳಿದರೆ ಇಲ್ಲಿ ಒಂದು ಆಕೃತಿಯಲ್ಲಿ ಬಣ್ಣಗಳನ್ನು ಹಾಕಿದ್ದಾರೆ. ಒಂದು, ಎರಡು, ಮೂರು ಮತ್ತು ನಾಲ್ಕಕ್ಕೆ ಬಣ್ಣ ಹಾಕಿದ್ದಾರೆ. ಒಟ್ಟು ಹತ್ತು ಭಾಗಗಳುಂಟು. ಹತ್ತರಲ್ಲಿ ನಾಲ್ಕನೇ ಭಾಗಕ್ಕೆ ಏನಾಗಿದೆ, ಬಣ್ಣವನ್ನು ಹಾಕಿದ್ದಾರೆ. ಇದನ್ನು ದಶಮಾಂಶದಲ್ಲಿ ಬರೆದಾಗ ಏನಾಗುತ್ತೆ, ಝೀರೋ ಪಾಯಿಂಟ್ ಫೋರ್ ಆಗುತ್ತೆ. ಝೀರೋ ಪಾಯಿಂಟ್ ಫೋರ್ ಸರಿಯಾದಂಥ ಆಪ್ಷನ್ ಬಿ ಇದೆ, ಝೀರೋ ಪಾಯಿಂಟ್ ಫೋರ್. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಉಂಟು. ಸಂಖ್ಯೆ ಎರಡು ಪಾಯಿಂಟ್ ನಾಲ್ಕು ಐದರಲ್ಲಿ ಪೂರ್ಣಾಂಕ ಭಾಗ, ಇಲ್ಲಿ ಪೂರ್ಣಾಂಕವಾಗಿರೋ ಯಾವುದು, ಎರಡು ಬಿಂದು ಅಂತ ಹೇಳ್ತೀವಲ್ವ, ಎರಡು ಇಲ್ಲಿ ಪೂರ್ಣಾಂಕವಾದ ಸಂಖ್ಯೆಯಾಗಿದೆ.
ಆಮೇಲೆ ಎಂಟನೇ ಪ್ರಶ್ನೆ ಈ ರೀತಿ ಉಂಟು. ನಾಲ್ಕು ಸಾವಿರದ ಏಳ್ನೂರ ಐದು ಪೈಸೆಗಳನ್ನು ರೂಪಾಯಿಗಳಲ್ಲಿ ಹೇಗೆ ವ್ಯಕ್ತಪಡಿಸಬಹುದು ಅಂತ ಹೇಳಿದ್ರೆ ಇಲ್ಲಿ ನಾಲ್ಕು ಸಾವಿರದ ಏಳ್ನೂರ ಐದು ಪೈಸೆ ಆದರೆ ಅದು ನಲವತ್ತ ಏಳು ರೂಪಾಯಿ ಐದು ಝೀರೋ ಐದು ಪೈಸೆ ಆಗುತ್ತೆ. ಆಮೇಲೆ ಚಿತ್ರದಲ್ಲಿ ತೋರಿಸಿರುವ ಗಡಿಯಾರವು ಸೂಚಿಸುತ್ತಿರುವ ಸಮಯ ಯಾವುದು ಅಂತ ಕೇಳಿದರೆ ಇಲ್ಲಿ ದೊಡ್ಡ ದೊಡ್ಡ ಮುಳ್ಳು ಮತ್ತು ಚಿಕ್ಕ ಮುಳ್ಳು ಇದೆ. ದೊಡ್ಡ ಮುಳ್ಳು ಹನ್ನೊಂದರಲ್ಲಿದೆ, ಚಿಕ್ಕ ಚಿಕ್ಕ ಮುಳ್ಳು ದೊಡ್ಡ ಚಿಕ್ಕ ಮುಳ್ಳು ಮೂರರಲ್ಲಿದೆ. ಹಾಗಾಗಿ ಇಲ್ಲಿ ಹನ್ನೊಂದು ಹದಿನೈದು ಅಂಶ ಹನ್ನೊಂದು ಗಂಟೆ ಹದಿನೈದು ನಿಮಿಷವಾಗಿದೆ ಅನ್ನುವಂತಹ ಸಮಯವನ್ನು ಈ ಗಡಿಯಾರ ತೋರಿಸುತ್ತೆ. ಈ ವಿನ್ಯಾಸದಲ್ಲಿ ಮುಂದಿನ ತ್ರಿಭುಜ ಸಂಖ್ಯೆಯನ್ನು ಇರಬೇಕಾದ ಚುಕ್ಕಿಗಳ ಸಂಖ್ಯೆ ಅಂತ ಕೇಳಿದರೆ ಇಲ್ಲಿ ಒಂದು ಕೊಟ್ಟಿದ್ದಾರೆ, ಇಲ್ಲಿ ಎರಡು ಜಾಸ್ತಿ ಆಗಿದೆ, ಇಲ್ಲಿ ಮೂರು ಬಂದಿದೆ. ಹಾಗೆ ನಾವು ಈ ಒಂದು ಚಿತ್ರವನ್ನು ಕಂಟಿನ್ಯೂ ಮಾಡ್ತಾ ಹೋದರೆ ಏನಾಗುತ್ತೆ, ಮತ್ತೆ ನಾಲ್ಕು ಸಂಖ್ಯೆ ಚುಕ್ಕಿಗಳು ಸೇರ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಆ ಒಂದು ಎಲ್ಲ ಚುಕ್ಕಿಗಳ ಸಂಖ್ಯೆ ಹತ್ತು ಬರುತ್ತೆ. ಆಮೇಲೆ ಮುಂದಿನ ಭಾಜಕ ನಾಲ್ಕು ಭಾಗಲಬ್ಧ ಐದು ಮತ್ತು ಶೇಷ ಮೂರು ಆದಾಗ ಆ ಭಾಜ್ಯವು ಯಾವುದು ಅಂತ ಕೇಳಿದರೆ ಭಾಜ್ಯವನ್ನು ಕಂಡುಹಿಡಿದರೆ ಇಲ್ಲಿ ಭಾಜಕ ನಾಲ್ಕು ಭಾಗಲಬ್ಧ ಐದು ಇದೆ, ನಾಲ್ಕೈದಲೇ ಇಪ್ಪತ್ತಾಗುತ್ತೆ, ಶೇಷ ಮೂರು ಬರಬೇಕಾದ್ರೆ ಆ ಸಂಖ್ಯೆ ಇಪ್ಪತ್ತ ಮೂರು ಬರಬೇಕು. ಸರಿಯಾದಂಥ ಆನ್ಸರ್ ಆಗಿದೆ ಇಪ್ಪತ್ತ ಮೂರು. ಆಮೇಲೆ ಈ ಕೊಟ್ಟಿರುವ ಚಿತ್ರದಲ್ಲಿ ಸೂಚಿಸಿರುವಂತೆ ಒಂದು ನಾಲ್ಕಾಂಶ ಸುತ್ತು ತಿರುಗಿಸಿದಾಗ ದೊರಕುವ ಚಿತ್ರ. ಒಂದು ನಾಲ್ಕಾಂಶ ಅಂದರೆ ಕಾಲು ಭಾಗವನ್ನು ತಿರುಗಿಸಿದಾಗ ಆ ಒಂದು ಯಾವ ಚಿತ್ರವು ಇಲ್ಲಿ ನಮಗೆ ಕಂಡುಬರುತ್ತೆ ಅಂತ ಕೇಳಿದ್ರೆ ಆ ಚಿತ್ರವನ್ನು ನಾವು ಈ ರೀತಿ ಎಡಭಾಗಕ್ಕೆ ನಾವು ತಿರುಗಿಸಬೇಕಾಗತ್ತೆ. ಹಾಗಾಗಿ ಕೊಟ್ಟಿರುವ ಎಲ್ಲ ಆಪ್ಷನ್ಸ್ಗಳಲ್ಲಿ ಇಲ್ಲಿ ಚಿತ್ರ ಏನಾಗುತ್ತೆ ಅಂದರೆ ಒಂದು ಚಿತ್ರದ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಈ ಚಿತ್ರ ಇಲ್ಲಿ ಬರುತ್ತೆ, ಈ ಚಿತ್ರ ಇಲ್ಲಿ ಬರುತ್ತೆ. ಹಾಗೆ ಬರುವಾಗ ಆ ಚಿತ್ರ ಆ ಚಿಹ್ನೆಗಳು ಕೂಡ ಏನಾಗ್ತವೆ, ಕಾಲು ಭಾಗಕ್ಕೆ ತಿರುಗೋದ್ರಿಂದ ಚಿಹ್ನೆಗಳು ಕೂಡ ಸ್ಥಾನಪಲ್ಲಟ ಆಗೋದ್ರ ಜೊತೆಗೆ ಆ ಚಿಹ್ನೆಗಳು ಕೂಡ ಏನಾಗ್ತವೆ, ತಮ್ಮ ಶೇಪನ್ನು ಕೂಡ ಕಳ್ಕೊಳ್ತವೆ, ಬೇರೆ ಶೇಪಲ್ಲಿ ತಿರುಗ್ತವೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿದೆ ಡಿ ಆಪ್ಷನ್ ಆಗಿದೆ. ಆಮೇಲೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಒಬ್ಬ ರೈತನು ಇಪ್ಪತ್ತ್ಮೂರು ಕ್ವಿಂಟಲ್ ಗೋಧಿಯನ್ನು ಬೆಳೆಯುತ್ತಾನೆ. ಅವನು ಪ್ರತಿ ಕ್ವಿಂಟಲ್ ಗೋಧಿಯನ್ನು ರೂಪಾಯಿ ಒಂದು ಸಾವಿರದ ಒಂಬೈನೂರ ಮೂವತ್ತ ಐದು ಗಳಿ ರೂಪಾಯಿಗಳಿಗೆ ಮಾರುತ್ತಾನೆ. ಅವನಿಗೆ ಗೋಧಿಯನ್ನು ಮಾರುವುದರಿಂದ ದೊರೆಯುವ ಒಟ್ಟು ಹಣ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಅವನಿಗೆ ಇಪ್ಪತ್ತ್ಮೂರು ಕ್ವಿಂಟಲ್ ಗೋಧಿ ಉಂಟು, ಪ್ರತಿ ಕ್ವಿಂಟಲ್ಗೆ ಒಂದು ಸಾವಿರದ ಒಂಬೈನೂರ ಮೂವತ್ತೈದು ಬರುತ್ತೆ. ಒಂದು ಕ್ವಿಂಟಲಿಗೆ ಒಂದು ಸಾವಿರದ ಒಂಬೈನೂರ ಮೂವತ್ತೈದು ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಕ್ವಿಂಟಲಿಗೆ ಎಷ್ಟಾಗುತ್ತೆ, ಅದು ಸರಿಯಾದಂಥ ಆನ್ಸರ್ ಆಗುತ್ತೆ. ಇಲ್ಲಿ ನಲವತ್ತ್ನಾಲ್ಕು ಸಾವಿರದ ಐದುನೂರ ಐದು ಅಂತ ಆನ್ಸರ್ ಬರುತ್ತೆ. ನಲವತ್ತ ನಾಲ್ಕು ಸಾವಿರದ ಐದುನೂರ ಐದು ಸರಿಯಾದಂಥ ಆನ್ಸರ್ ಬರುತ್ತೆ. ಇಲ್ಲಿ ಇಪ್ಪತ್ತ್ಮೂರು ಗುಣಿಸು ಸಾವಿರದ ಒಂಬೈನೂರ ಮೂವತ್ತೈದು ಅಥವಾ ಸಾವಿರದ ಒಂಬೈನೂರ ಮೂವತ್ತೈದು ಗುಣಿಸು ಇಪ್ಪತ್ತ ಮೂರು ಮಾಡಿದ್ರೆ ಸರಿಯಾದ ಆನ್ಸರ್ ದೊರಕುತ್ತೆ. ಅಷ್ಟು ಹಣ ಅವನಿಗೆ ದೊರೆಯುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ನೋಡಿ, ಐವತ್ತಾರು ಸಾವಿರದ ಎಂಬತ್ತ್ಮೂರನ್ನು ಹನ್ನೊಂದರಿಂದ ಭಾಗಿಸಿ ಅಂತ ಉಂಟು. ಅದು ಭಾಗಿಸಿದಾಗ ಸಿಗುವಂಥ ಉತ್ತರ ಇದು ಐದು ಸಾವಿರದ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ಐದು ಆನ್ಸರ್ ಬರುತ್ತೆ. ಐದು ಸಾವಿರದ ತೊಂಬತ್ತ ಎಂಟು ಪಾಯಿಂಟ್ ನಾಲ್ಕು ಐದು.
ಆಮೇಲೆ ಒಂದು ಸಿದ್ಧ ಉಡುಪು ತಯಾರಿಕಾ ಕಂಪನಿಯು ಎರಡು ಸಾವಿರದ ಆರುನೂರು ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ಶರ್ಟ್ಗಳನ್ನು ಮತ್ತು ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತ್ಮೂರು ಪ್ಯಾಂಟ್ಗಳನ್ನು ಒಂದು ತಿಂಗಳಲ್ಲಿ ತಯಾರು ಮಾಡುತ್ತದೆ. ತಯಾರಿಸಿದ ಒಟ್ಟು ಉಡುಪುಗಳ ಸಂಖ್ಯೆಯನ್ನು ಹತ್ತು ಸಾವಿರದ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿ ಅಂತ ಉಂಟು. ಇಲ್ಲಿ ಆ ಒಂದು ತಿಂಗಳಿಗೆ ಇಷ್ಟು ಶರ್ಟ್ಗಳನ್ನು ಮತ್ತು ಇಷ್ಟು ಪ್ಯಾಂಟ್ಗಳನ್ನು ತಯಾರು ಮಾಡುತ್ತೆ. ಒಟ್ಟು ಅಂತ ಹೇಳಿದ್ರೆ ಎಷ್ಟಾಗುತ್ತೆ? ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತಾರು ಆಗುತ್ತೆ. ಇದನ್ನು ಹತ್ತು ಸಾವಿರದ ಸ್ಥಾನಕ್ಕೆ ಸ ಸಮೀಪಕ್ಕೆ ಅಂದಾಜು ಮಾಡಬೇಕು. ಹತ್ತು ಸಾವಿರದ ನಲವತ್ತೊಂದು ಸಾವಿರ ಉಂಟು. ಹತ್ತು ಸಾವಿರದ ನಾಲ್ಕಕ್ಕೆ ನಾವೇನು ಮಾಡಬೇಕು, ಅದು ಅಂದಾಜು ಮಾಡಬೇಕಾಗುತ್ತೆ. ಇಲ್ಲಿ ನಲವತ್ತೊಂದು ಸಾವಿರ ಆಗಿರೋದ್ರಿಂದ ಇದು ನಲವತ್ತು ಸಾವಿರಕ್ಕೆ ಅಂದಾಜು ಬೆಲೆಯಾಗುತ್ತೆ. ಆಮೇಲೆ ಸೊನ್ನೆ ಬಿಂದು ಒಂದು ಎರಡು ಇದನ್ನು ಸಂಖ್ಯೆ ಸಂಖ್ಯೆಯಲ್ಲಿ ಬರೆದು ಭಿನ್ನರಾಶಿ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಸೊನ್ ಬರೆಯುವಾಗ ಏನಾಗುತ್ತೆ, ಸೊನ್ನೆ ಬಿಂದು ಒಂದು ಎರಡು ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಹನ್ನೆರಡು ನೂರಾಂಶ ಆಗುತ್ತೆ. ಹನ್ನೆರಡು ನೂರಾಂಶ ಇದಕ್ಕೆ ಸರಿಯಾದಂಥ ಉತ್ತರವಾಗಿದೆ. ಆಮೇಲೆ ನೀಡಿರುವ ರಶೀದಿಯಲ್ಲಿ ಎ, ಬಿ ಮತ್ತು ಸಿಗಳ ಬೆಲೆ ಕಂಡುಹಿಡಿಯಿರಿ. ಗ್ರಾಹಕನ ವರ್ತನೆ ವರ್ತಕನಿಗೆ ನೀಡಬೇಕಾದ ಒಟ್ಟು ಹಣ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಪುಸ್ತಕಗಳು ಉಂಟು, ಪೆನ್ಸಿಲ್ಗಳು ಮತ್ತು ಪೆನ್ಗಳು ಉಂಟು. ಇಲ್ಲಿ ಪ್ರಮಾಣ ಅಂದರೆ ನಾಲ್ಕು ಪುಸ್ತಕಗಳು, ಒಂದು ಪುಸ್ತಕದ ಬೆಲೆ ಇಪ್ಪತ್ತು, ಇಪ್ಪತ್ನಾಲ್ಕಲೆ ಎಂಬತ್ತಾಗುತ್ತೆ. ಆಮೇಲೆ ಪೆನ್ಸಿಲ್ಗಳು ಐದು ಇದೆ, ಒಂದು ಪೆನ್ಸಿಲ್ನ ಬೆಲೆ ಆರಾಗುತ್ತೆ, ಐದಾರಲೆ ಮೂವತ್ತು. ಆಮೇಲೆ ಪೆನ್ನುಗಳು ಆರು ಉಂಟು, ಒಂದು ಪೆನ್ನ ಬೆಲೆ ಹದಿನೈದು ಆಗುತ್ತೆ, ಹದಿನೈದು ಆರಲೆ ತೊಂಬತ್ತು. ಈ ರೀತಿ ಇವೆಲ್ಲನ ಒಟ್ಟು ಮಾಡಿ ಕೂಡಿಸಿದಾಗ ಎರಡುನೂರು ಆಗುತ್ತೆ. ಎರಡುನೂರು ಅಕ್ಷರದಲ್ಲಿ ಬರೀಬೇಕು. ಇಲ್ಲಿ ಟೋಟಲನ್ನು ಕೂಡ ಎರಡುನೂರು ಅಂತ ಬರೀಬೇಕು. ಆಮೇಲೆ ಒಂದು ಎಕ್ಸ್ಪ್ರೆಸ್ ರೈಲು ನಿಲ್ದಾಣ ಎ ಇಂದ ಎಂಟು ಗಂಟೆ ನಲವತ್ತೊಂ ನಲವತ್ತು ನಿಮಿಷಕ್ಕೆ ಹೊರಟು ನಿಲ್ದಾಣ ಬಿಯನ್ನು ಹದಿಮೂರು ಗಂಟೆ ಹತ್ತು ನಿಮಿಷಕ್ಕೆ ತಲುಪುತ್ತದೆ. ಹಾಗಾದರೆ ನಿಲ್ದಾಣ ಎನಿಂದ ಬಿ ತಲುಪಲು ರೈಲು ತೆಗೆದುಕೊಂಡ ಒಟ್ಟು ಸಮಯ ಎಷ್ಟು ಅಂತ ಕೇಳಿದರೆ, ಇಲ್ಲಿ ಎಲ್ಲಿಗೆ ತಲುಪ್ತೀವಿ ಆ ಒಂದು ಸಮಯವನ್ನು ಪ್ರಾರಂಭವಾಗಿದ ಸಮಯದ ಸ ನಾವು ಎಲ್ಲಿ ತಲ್ ಯಾವಾಗ ತಲುಪ್ತೀವಿ ಆ ಒಂದು ಸಮಯದಿಂದ ಎಲ್ಲಿಂದ ಪ್ರಾರಂಭ ಮಾಡ್ತೀವಿ ಆ ಒಂದು ಸಮಯವನ್ನು ಮೈನಸ್ ಮಾಡಿದವಾಗ ಎಷ್ಟಾಗುತ್ತೆ, ನಾಲ್ಕು ಗಂಟೆ ಮೂವತ್ತು ನಿಮಿಷ ಸಿಗುತ್ತೆ. ಇದು ಆ ಒಂದು ರೈಲು ಎ ಸ್ಟೇಷನ್ನಿಂದ ಬಿ ಸ್ಟೇಷನಿಗೆ ಹೋಗುವಾಗ ತೆಗೆದುಕೊಂಡಂಥ ಕಾಲಾವಧಿ ಆಗುತ್ತೆ. ಎಲ್ಲಿಂದ ಪ್ರಾರಂಭ ಮಾಡ್ತೀವಿ ಮತ್ತು ಎಲ್ಲಿ ತಲುಪ್ತೀವಿ, ಇದು ಎರಡು ಟೈಮ್ ಸಿಗುತ್ತೆ. ನಾವು ಎಲ್ಲಿ ತಲುಪ್ತೀವಿ ಆ ಒಂದು ಟೈಮನ್ನು ಪ್ರಾರಂಭ ಮಾಡಿದ ಟೈಮಿಂದ ಮೈನಸ್ ಮಾಡಿದವಾಗ ನಾವು ತೆಗೆದುಕೊಂಡ ಕಾಲ ನಮಗೆ ದೊರೆಯುತ್ತೆ. ಈ ರೈಲು ತೆಗೆದುಕೊಂಡಂಥ ಕಾಲ ನಾಲ್ಕು ಗಂಟೆ ಮೂವತ್ತು ನಿಮಿಷವಾಗಿದೆ. ಆಮೇಲೆ ಈ ಕೆಳಗೆ ನೀಡಿರುವ ರೇಖಾಕೃತಿಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ ಮತ್ತು ಪ್ರತಿ ಚಿತ್ರಕ್ಕೆ ಎಳೆಯಬಹುದಾದ ಸಮಮಿತಿ ಅಕ್ಷಗಳ ಸಂಖ್ಯೆಯನ್ನು ಬರೆಯಿರಿ ಅಂತ ಉಂಟು. ಒಂದು ಆಯತವನ್ನು ಕೊಟ್ಟಿದ್ದಾರೆ, ಆಯತಕ್ಕೆ ಎರಡು ಸಮಮಿತಿ ರೇಖೆಗಳನ್ನು ಎಳೆಯಬಹುದು. ಆಮೇಲೆ ಚೌಕಕ್ಕೆ ನಾಲ್ಕು ಸಮಮಿತಿ ರೇಖೆಗಳನ್ನು ಅಳೆಯಬಹುದು. ನೀಡಿರುವ ಜಾಲಾಕೃತಿಯಿಂದ ಉಂಟಾಗುವ ಘನಾಕೃತಿಗಳ ಹೆಸರನ್ನು ಬರೆಯಿರಿ ಅಂತ ಉಂಟು. ಇಲ್ಲಿ ಈ ಒಂದು ಆಕೃತಿಯಿಂದ ಸಿಲಿಂಡರ್ಗೆ ಸ ಸಿಲಿಂಡರ್ ಆಕೃತಿಯ ಜಾಲಾಕೃತಿ ಇದಾಗಿದೆ. ಆಮೇಲೆ ಇದು ಆಯತ ಘನದ ಒಂದು ಜಾಲಾಕೃತಿಯಾಗಿದೆ.
ಸರಿ, ಆಮೇಲೆ ನೀಡಿರುವ ಘನಾಕೃತಿಯ ಮುಂಭಾಗದ ನೋಟ, ಪಾರ್ಶ್ವ ನೋಟ ಮತ್ತು ಮೇಲ್ಭಾಗದ ನೋಟವನ್ನು ಬರೆಯಿರಿ ಅಂತ ಉಂಟು. ಈ ಒಂದು ಶಂಕುವಿನ ಆಕೃತಿಗೆ ಇಲ್ಲಿ ಮುಂಭಾಗದ ಮತ್ತು ಪಾರ್ಶ್ವ ನೋಟ ಒಂದೇ ಆಗಿದೆ, ಅದು ತ್ರಿಭುಜವಾಗಿದೆ. ಮೇಲ್ಭಾಗದ ನೋಟ ವೃತ್ತ ಆಗಿದೆ. ಇಲ್ಲಿ ಬರೆಯಿರಿ ಅಂತ ಉಂಟು. ತ್ರಿಭುಜ ಮತ್ತು ವೃತ್ತ ಅಂತ ಬರೆಯೋದು ಅಥವಾ ಆಕೃತಿಯನ್ನು ಬಿಡಿಸಬೇಕು ಏನು ಗೊತ್ತಿಲ್ಲ. ಬರೀರಿ ಅಂತ ಹೇಳಿದ್ರೆ ಮುಂಭಾಗದ ನೋಟ ಮತ್ತು ಪಾರ್ಶ್ವ ನೋಟ ತ್ರಿಭುಜ, ಮೇಲ್ಭಾಗದ ನೋಟ ವೃತ್ತವಾಗಿದೆ. ಆಮೇಲೆ ಕೊಟ್ಟಿರುವ ಗುಣ ಗುಣಾಕಾರದ ಪಟ್ಟಿಯನ್ನು ಗಮನಿಸಿ. ಈ ಒಂದು ನಾಲ್ಕರ ಮಗ್ಗಿಯನ್ನು ಕೊಟ್ಟಿದ್ದಾರೆ. ಮೇಲಿನ ಪಟ್ಟಿಯಿಂದ ಮುಂದಿನ ಸಂಖ್ಯೆಗಳನ್ನ ಆರಿಸಿ ಮತ್ತು ಅವುಗಳನ್ನು ಪಟ್ಟಿ ಮಾಡಿ ಅಂತ ಉಂಟು. ಇಲ್ಲಿ ತ್ರಿಭುಜ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತ್ರಿಭುಜ ಸಂಖ್ಯೆ ಇಪ್ಪತ್ತೆಂಟು ಮತ್ತು ಮೂವತ್ತಾರು ಆಗುತ್ತೆ. ಆಮೇಲೆ ಪೂರ್ಣ ವರ್ಗ ಸಂಖ್ಯೆ ಅಂದರೆ ನಾಲ್ಕು, ಹದಿನಾರು ಮತ್ತು ಮೂವತ್ತಾರು, ಇದು ವರ್ಗ ಪೂರ್ಣ ವರ್ಗ ಸಂಖ್ಯೆಗಳು ಆಗ್ತವೆ. ಆಮೇಲೆ ಮೂರನೇ ಪ್ರಶ್ನೆ ಈ ರೀತಿ ಉಂಟು. ಕಿತ್ತಳೆಯ ತೋಟದಲ್ಲಿ ಎಂಬತ್ತೆರಡು ಕಿತ್ತಳೆಯ ಗಿಡಗಳಿವೆ. ಒಬ್ಬ ರೈತನು ಪ್ರತಿಯೊಂದು ಗಿಡದಿಂದ ಅರವತ್ತು ಕಿತ್ತಳೆಯ ಹಣ್ಣುಗಳನ್ನು ಕೀಳುತ್ತಾನೆ. ಅವುಗಳನ್ನು ಪ್ರತಿ ಪೆಟ್ಟಿಗೆಯಲ್ಲಿ ಒಂದು ಡಜನ್ ಹಣ್ಣುಗಳಿರುವಂತೆ ತುಂಬುತ್ತಾನೆ. ಈ ಎಲ್ಲ ಹಣ್ಣುಗಳನ್ನು ತುಂಬಲು ಎಷ್ಟು ಪೆಟ್ಟಿಗೆಗಳು ಬೇಕಾಗ್ತವೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ತೋಟದಲ್ಲಿ ಒಟ್ಟು ಎಂಬತ್ತೆರಡು ಕಿತ್ತಳೆಯ ಗಿಡ ಉಂಟು. ಒಂದು ಕಿತ್ತಳೆ ಗಿಡದಿಂದ ಅರವತ್ತು ಬರುತ್ತೆ. ಹಾಗಾದರೆ ಒಂದು ಕಿತ್ತಳೆ ಗಿಡದಿಂದ ಅರವತ್ತು ಕಿತ್ತಳೆ ಹಣ್ಣು ಬರುತ್ತೆ. ಎಂಬತ್ತೆರಡು ಕಿತ್ತಳೆ ಹಣ್ಣಿನ ಗಿಡಗಳಿಂದ ನಮಗೆ ಎಷ್ಟು ಕಿತ್ತಳೆ ಹಣ್ಣುಗಳು ಬರ್ತವೆ? ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು ಕಿತ್ತಳೆ ಹಣ್ಣುಗಳು ದೊರಕ್ತವೆ. ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ ಡಬ್ಬದಲ್ಲಿ, ಬಾಕ್ಸಲ್ಲಿ ತುಂಬಬೇಕು. ಒಂದು ಬಾಕ್ಸಲ್ಲಿ ಒಂದು ಡಜನ್ ಹಣ್ಣುಗಳಿರುವಂತೆ ತುಂಬಬೇಕು. ಒಂದು ಡಜನ್ ಅಂದರೆ ಹನ್ನೆರಡು. ಒಂದು ಬಾಕ್ಸಲ್ಲಿ ಹನ್ನೆರಡು ಹಣ್ಣುಗಳು ತುಂಬಿದವಾಗ ಅಂತಹ ಎಷ್ಟು ಬಾಕ್ಸ್ಗಳು ಬೇಕಾಗ್ತವೆ ಅಂತ ಹೇಳಿದರೆ ಈ ಬಂದ ಉತ್ತರಕ್ಕೆ ಹನ್ನೆರಡರಿಂದ ಭಾಗಿಸಬೇಕು. ಒಟ್ಟು ನಾಲ್ಕುನೂರ ಹತ್ತು ಆನ್ಸರ್ ಬರುತ್ತೆ. ಒಟ್ಟು ನಾಲ್ಕುನೂರ ಹತ್ತು ಪೆಟ್ಟಿಗೆಗಳು ಬೇಕಾಗುತ್ತವೆ. ಇಲ್ಲಿ ಮೊದಲು ಗುಣಿಸ್ಕೊಳ್ಬೇಕು. ಒಟ್ಟು ಕಿತ್ತಳೆ ಹಣ್ಣು ದೊರಕುತ್ತೆ ನಮಗೆ. ಅದನ್ನು ಹನ್ನೆರಡರಿಂದ ಅಂದರೆ ಒಂದು ಬಾಕ್ಸ್ಗೆ ಹನ್ನೆರಡು ಹಣ್ಣು ತುಂಬೋದ್ರಿಂದ ಹನ್ನೆರಡರಿಂದ ಅದು ಭಾಗಿಸುವಾಗ ನಮಗೆ ನಾಲ್ಕುನೂರ ಹತ್ತು ಆನ್ಸರ್ ಬರುತ್ತೆ. ಅದು ಪೆಟ್ಟಿಗೆಗಳ ಸಂಖ್ಯೆ ಆಗುತ್ತೆ. ಆಮೇಲೆ ಇಲ್ಲಿ ನೀಡಿರುವ ಚಿತ್ರವನ್ನು ಗಮನಿಸಿ ತರಕಾರಿಗಳ ತೂಕ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ತರಕಾರಿಗಳು ಪ್ಲಸ್ ಹತ್ತು ನೂರು ಗ್ರಾಮ್ ಪ್ಲಸ್ ಎರಡುನೂರು ಗ್ರಾಮ್ ಉಂಟು. ಇಲ್ಲಿ ಒಂದು ಕೆ ಜಿಯೇ ಸಮತೂಕವಾಗಿರುವಂತೆ ಉಂಟು. ಇಲ್ಲಿರುವಂತಹ ಬಾಕ್ಸಲ್ಲಿ ಸಮತೂಕಕ್ಕೆ ಇದು ಒಂದು ಕೆ ಜಿ ಆಗಬೇಕು. ಇಲ್ಲಿ ನೂರು ಗ್ರಾಮ್ ಮತ್ತು ಎರಡುನೂರು ಗ್ರಾಮ್ ಉಂಟು, ಅದು ಮೂರುನೂರು ಗ್ರಾಮ್ ಆಗುತ್ತೆ. ಒಂದು ಕೆ ಜಿ ಅಂತ ಹೇಳಿದ್ರೆ ಒಂದು ಸಾವಿರ ಗ್ರಾಮ್ಸ್, ಹೌದಲ್ವಾ? ಇಲ್ಲಿ ನಮಗೆ ಮೂರುನೂರು ಗ್ರಾಮ್ಸ್ ಈ ಬೇರೆ ವಸ್ತು ಇದೆ. ಇಲ್ಲಿ ತರಕಾರಿಗಳು ಎಷ್ಟಾಗ್ತವೆ ಅಂತ ಹೇಳಿದರೆ ಒಂದು ಸಾವಿರದಿಂದ ಮೂರುನೂರನ್ನು ಮೈನಸ್ ಮಾಡಬೇಕು. ಆವಾಗ ಎಷ್ಟು ಸಿಗುತ್ತೆ? ಏಳ್ನೂರು ಸಿಗುತ್ತೆ. ಇಲ್ಲಿ ತರಕಾರಿಯ ಬೆಲೆ, ತರಕಾರಿಯ ತೂಕ ಎಷ್ಟು? ಏಳ್ನೂರು ಗ್ರಾಮ್ಸ್ಗಳು. ಸರಿ, ಆಮೇಲೆ ಈ ಬಾಟಲಿಯಲ್ಲಿ ಒಂದು ಲೀಟರ್ ಎಣ್ಣೆ ಇದೆ. ಎಣ್ಣೆಯನ್ನು ಎರಡುನೂರ ಐ ಐವತ್ತು ಎಮ್ ಎಲ್ನ ಗ್ಲಾಸ್ಗಳಿಗೆ ತುಂಬಬೇಕಾಗಿದೆ. ಎಷ್ಟು ಗ್ಲಾಸ್ಗಳು ಬೇಕಾಗ್ತವೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಲೀಟರ್ ಅಂತ ಹೇಳಿದ್ರೆ ಒಂದು ಸಾವಿರ ಎಮ್ ಎಲ್ ಆಗುತ್ತೆ. ಇಲ್ಲಿ ಎರಡುನೂರ ಐವತ್ತು ಎಮ್ ಎಲ್ ಒಂದು ಏನದು ಗ್ಲಾಸ್ನಲ್ಲಿ ತುಂಬುತ್ತೆ. ಅಂತಹ ಎಷ್ಟು ಗ್ಲಾಸ್ಗಳು ಬೇಕಾಗ್ತವೆ ಅಂತ ಹೇಳಿದ್ರೆ ಒಂದು ಸಾವಿರ ಭಾಗಿಸಿ ಎರಡುನೂರ ಐವತ್ತು ಮಾಡಿದ್ರೆ ನಮಗೆ ನಾಲ್ಕು ಸಿಗುತ್ತೆ. ಇಲ್ಲಿ ನಾಲ್ಕು ಅಂತಹ ಗ್ಲಾಸ್ಗಳು ಬೇಕಾಗ್ತವೆ. ಆಮೇಲೆ ಸೊ ಫ್ರೆಂಡ್ಸ್, ಇವಿಷ್ಟು ಇವತ್ತಿನ ಗಣಿತ ಪೇಪರ್ನಲ್ಲಿ ಬಂದಿರುವಂತಹ ಪ್ರಶ್ನೆಗಳು, ಆಮೇಲೆ ಉತ್ತರವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ, ಉಪಯೋಗವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.